ನಿಮಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಅಧ್ಯಾಯ 1 ಆಧಾರಗಳು, ಅಭ್ಯಾಸಗಳು, ಇತಿಹಾಸ, ಸಮಾಜ ವಿಜ್ಞಾನ 8ನೇ ತರಗತಿ ಅಧ್ಯಾಯ 1 ಆಧಾರಗಳು. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಕೆಳಕಂಡ ವಾಕ್ಯಗಳನ್ನು ಸಂಕ್ಷಿಪ್ತ ಪದಗಳಿಂದ ಪೂರ್ಣಗೊಳಿಸಿ. ಸಾಹಿತ್ಯಕ ಆಧಾರಗಳಲ್ಲಿ ದೇಶೀಯ ಸಾಹಿತ್ಯ ಡ್ಯಾಶ್ ಇದ್ದಲ್ಲಿ ನಾನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಎಂಬ ಎರಡು ವಿಧಗಳಿವೆ. ಅಶ್ವಘೋಷನ ಡ್ಯಾಶ್ ಬುದ್ಧ ಚರಿತೆಯು ಒಂದು ಸಾಹಿತ್ಯಕ ಆಧಾರವಾಗಿದೆ. ಅಶ್ವಘೋಷಣೆ ಡ್ಯಾಶ್ ಇದ್ದಲ್ಲಿ ಬುದ್ಧ ಚರಿತೆಯು ಒಂದು ಸಾಹಿತ್ಯಕ ಆಧಾರವಾಗಿದೆ. ಮೂರನೇದು, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಡ್ಯಾಶ್ ಇದ್ದಲ್ಲಿ ಹಲ್ಮಿಡಿ ಶಾಸನ. ಇನ್ನು ಸೆಕೆಂಡ್ ಮೇನ್ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಆಧಾರಗಳು ಎಂದರೇನು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ನೀವು ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳಿಗೆ ಆಧಾರ ಎನ್ನುವರು ಅಂತ ಹೇಳ್ತೀರಾ. ಇನ್ನು ಇತಿಹಾಸಕ್ಕೆ ಸಂಬಂಧಿಸಿದ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಕ್ಕೆ ಆಧಾರಗಳಿಗೆ ಎರಡೆರಡು ಉದಾಹರಣೆ ಕೊಡಿ ಅಂತ ಹೇಳ್ತಾರೆ. ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆ ವಿಶಾಖದತ್ತನ ಮುದ್ರಾರಾಕ್ಷಸ, ಕೌಟಿಲ್ಯನ ರಾಜತರಂಗಿ. ವಿದೇಶಿಯ ಸಾಹಿತ್ಯಕ್ಕೆ ಉದಾಹರಣೆ ಮೆಗಸ್ತನೀಸನ ಇಂಡಿಕಾ ದೀಪ ವಂಶ ಮತ್ತು ಮಹಾವಂಶ. ಮೆಗಸ್ತನೀಸನ ಇಂಡಿಕಾ ದೀಪವಂಶ ಮತ್ತು ಮಹಾವಂಶ. ಇದು ಐದನೇದು. ನೆಕ್ಸ್ಟ್ ಒಂದು ಸಿಕ್ಸ್ತ್ ಒನ್ ನೋಡೋಣ. ಪ್ರಶ್ನೆ ಏನಂದರೆ ನಾಣ್ಯಶಾಸ್ತ್ರ ಎಂದರೇನು ಅಂತ ಕೇಳಿದರೆ, ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವೇ ನಾಣ್ಯಶಾಸ್ತ್ರವಾಗಿದೆ ಅಂತ ಹೇಳ್ಬೋದು. ಇನ್ನು ಸೆವೆಂತ್ ಒನ್, ಪುಸ್ತಕದ ಆಧಾರವೆಂದರೇನು ಉದಾಹರಣೆ ಸಹಿತ ವಿವರಿಸಿ ಅಂದರೆ, ಪ್ರಾಕ್ತನ್ ಆಧಾರ ಇದನ್ನು ಪುರಾತತ್ವ ಆಧಾರಗಳು ಅಂತಲೂ ಕರೆಯಲಾಗಿದೆ. ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಇನ್ನು ಕೋಟೆಗಳು ಇಂಥವುಗಳಿಗೆ ಪ್ರಾಕ್ತನ್ ಆಧಾರಗಳು ಎನ್ನುವರು. ಇನ್ನು ಏಟ್ತ್ ಒನ್, ಮೌಖಿಕ ಆಕಾರಗಳು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಹೇಗೆ ಸಹಕಾರವಾಗಿವೆ ವಿವರಿಸಿ ಅಂತ ಹೇಳಿದ್ದಾರೆ. ಮೌಖಿಕ ಪರಂಪರೆಯ ಮಾನವನ ಸಮಾಜದ ನೆನಪುಗಳ ಚರಿತ್ರೆಯೂ ಹೌದು. ಇದು ಭಾರತದ ಬಹುಮುಖ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲು ಮೌಖಿಕ ಆಕಾರಗಳನ್ನು ಬಳಸಿಕೊಳ್ಳಲಾಗುತ್ತದೆ. ಅನಾದಿ ಕಾಲದಿಂದಲೂ ಮಾನವನ ತನ್ನ ನೆನಪುಗಳನ್ನು ಹಾಗೂ ಅನುಭವವನ್ನು ಹಾಡು, ಕಾಯಕ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ತಯಾರಿನಿಂದ ತಲೆಮಾರಿಗೆ ಉಳಿಸಿಕೊಂಡು ಬಂದಿದ್ದಾನೆ. ಆದ್ದರಿಂದ ಮೌಖಿಕ ಸಾಹಿತ್ಯವು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಸಹಾಯಕವಾಗಿದೆ ಅಂತ ಹೇಳ್ಬೋದು. ಮೌಖಿಕ ಆಕಾರಗಳ ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಹೇಗೆ ಯಾಕಿದೆ ಅನ್ನೋದನ್ನು ವಿವರಿಸಲಾಗಿದೆ. ಇಲ್ಲಿಗೆ ಇವತ್ತಿನ ಆಧಾರಗಳ ಮೊದಲನೇದಾಗಿ ಪ್ರಶ್ನೋತ್ತರಗಳು ಹಾಗೂ ಸಂಕ್ಷಿಪ್ತ ವಿವರಿಸಿ ಎರಡು ಇಷ್ಟು ಒಂದು ಆಧಾರಗಳು ಒಂದು ಪಾಠದ ಪ್ರಶ್ನೋತ್ತರಗಳು ಇದೊಂದು ಒಳಗೊಂಡಿದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.